ನಿಮ್ಗೆ ಒಂದು 3 ಕೆಜಿ, 3.5, 4 ಕೆಜಿ ತನಕ ಆಗ್ತದೆ ಒಂದೊಂದು. ಉದ್ದ ಉದ್ದದ ಆಗ್ತದೆ.
ಹಾ ಹಾ ಹಾ
ಒಳ್ಳೆ ಕಲರ್ಸ್ ಆಗ್ತದೆ. ಎಲ್ಲ ಹಣ್ಣಾಗ.
ಇದು ಒಂದು 30 ಅಡಿ ಆಳ ಉಂಟು. ಇದರಲ್ಲಿ ನೀರು ಕಂಪ್ಲೀಟ್ ಎಲ್ಲ ಇಡೀ ವರ್ಷ ಇರ್ತದೆ. ಏನ್ ತೊಂದರೆ ಇಲ್ಲ.
ಇದು ನಮ್ಮ ಸೋನ್ಸ್ ಇದೆ ಅಲ್ಲ, ಸೋನ್ಸಿಂದ ತಂದ ಒಂದು ಗಿಡ. ಇದು ಸಾಧಾರಣ ನಮ್ಮ 20-22 ವರ್ಷದಿಂದ.
ಹಸುವಿಗೆ ಅಂತ ಅದು ಹುಲ್ಲು ಎಲ್ಲ ಕಟ್ ಮಾಡಿ ತರದು ತಂದು ಎಲ್ಲ ಹಾಕ್ತಿದ್ದೆವು. ಬಾರಿ ಗೊಬ್ಬರ ಎಲ್ಲ ನಮ್ಮ ಮನೆಯಲ್ಲಿ ಇರ್ತಿತ್ತು.
ಕದಳಿ ಬಾಳೆ ತುಂಬಾ ಚೆನ್ನಾಗಿ ಆಗಿದೆ ಇದು. ಯಾಕಂದ್ರೆ ಈ ಟೈಪ್ ಅಲ್ಲಿ ಬರುದಿಲ್ಲ. ನಾನು ದಂಡೆಲ್ಲ ತೋರ ತೋರ ಬರ್ತದೆ. ನಮಸ್ಕಾರ ಎಲ್ರಿಗೂ ಕೂಡ. ನಾನು ಶಿವಪ್ರಸಾದ್ ಮಲೆಬೆಟ್ಟು, Sampoorna Sahaja Krishi. ಇವತ್ತೊಂದು ವಿಶೇಷವಾಗಿರುವಂತಹ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ನಾನು ಬಂದಿರುವಂತದ್ದು ಮಂಗಳೂರು ತಾಲೂಕಿಗೆ. ಮಂಗಳೂರು ತಾಲೂಕಿನ ಗುರುಪುರದ ಪಕ್ಕದ ಕೈಕಂಬದಲ್ಲಿ ನಾನಿದ್ದೇನೆ. ನಮ್ಮೊಬ್ಬ ಸ್ನೇಹಿತರಾಗಿರುವಂತಹ ಅಬ್ದುಲ್ ಹಮೀದ್ ಅವರ ಮನೆಗೆ ಬಂದಿದ್ದೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರು ಪರಿಚಯ ಆಗಿರುವಂತದ್ದು. ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ತುಂಬಾ ಜನರನ್ನು ಪರಿಚಯ ಮಾಡ್ತದೆ. ಇವತ್ತು ನಾವು ಬೇರೆ ಬೇರೆ ವೆರೈಟಿಯ ತರಕಾರಿ ಮಾಡುವವರನ್ನು ತೋರಿಸ್ತೀವಿ. ಆದ್ರೆ ಇವರು ಕೂಡ ಇವರ ಮನೆಯ ಪಕ್ಕದಲ್ಲೇ ಕಡಿಮೆ ಜಾಗದಲ್ಲಿ ಮನೆಗೆ ಬೇಕಾಗಿರುವಂತಹ ಹಣ್ಣು ಮತ್ತು ತರಕಾರಿಗಳನ್ನು ಬೆಳೀತಾರೆ. ಈ ರೀತಿ ಬೆಳೆಯುವವರು ಮುಸ್ಲಿಂ ಸಮುದಾಯದಲ್ಲಿ ಭಾರಿ ಕಡಿಮೆ ಇರುವಂತದ್ದು. ಅಂತದ್ರಲ್ಲಿ ಇವರು ಎಲ್ರಿಗೊಂದು ಇನ್ಸ್ಪೈರ್ ಆಗಿ ತುಂಬಾ ಜನರಿಗೆ ಇದು ಇನ್ಸ್ಪೈರ್ ಆಗ್ಬೋದು ಅನ್ನುವಂತ ಕಾರಣಕ್ಕೋಸ್ಕರ ಅದನ್ನು ನಿಮ್ಗೆ ತೋರಿಸ್ಬೇಕು ಅಂತ ಬಂದಿರುವಂತದ್ದು. ಮತ್ತು ಕಡಿಮೆ ಕಲ್ಲು ಜಾಗ, ಕೃಷಿಗೆ ಯೋಗ್ಯವಾಗಿರುವಂತ ಪ್ರದೇಶ ಅಂತಲ್ಲ, ಆದ್ರೂ ಕೂಡ ಅದರಲ್ಲಿ ಕಷ್ಟಪಟ್ಟು ಒಂದು ಸುಂದರವಾಗಿರುವಂತ ಕೈತೋಟವನ್ನು ಸಿದ್ಧ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಕೂಡ ಆ ಕೈತೋಟ ಕರ್ಕೊಂಡು ಹೋಗ್ತೀನಿ. ಬನ್ನಿ, ಆ ಕೈತೋಟದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ.
ಹಲೋ, ನಮಸ್ಕಾರ. ನಾನು ಅಬ್ದುಲ್ ಹಮೀದ್, ಗುರುಕಮಲ, ಕೈಕಂಬ ಹತ್ತಿರ. ಬನ್ನಿ ನಮ್ಮ ಕೈತೋಟಕ್ಕೆ, ನಿಮ್ಗೆಲ್ಲರಿಗೂ ಸ್ವಾಗತ. ಇದು ಬಸಳೆ. ಇದು ನಾನು ಸಾಧಾರಣ 10-12 ವರ್ಷದಿಂದ ಮಾಡ್ತಾ ಇದ್ದೇನೆ. ಇದಕ್ಕೇನು ಖರ್ಚಿಲ್ಲ. ಮನೆಯಲ್ಲಿ ಮಾಡುದು. ಸ್ವಲ್ಪ ಒಂದು ಸ್ವಲ್ಪ ಬೆಳಿಗ್ಗೆ ಒಂದು ನೀರು ಹಾಕುದು. ಮತ್ತೆ ಬೇರೆ ನಾವು ನಮ್ಮ ಕೆಲಸ ಕುಷನ್ ವರ್ಕ್, ಸೋಫಾ ಎಲ್ಲ ಮಾಡುದು.
ಅದರೊಟ್ಟಿಗೆ ಕೈತೋಟ.
ಕೈ ತೋಟ ಮಾಡುದು. ಒಂದು ಬೆಳಿಗ್ಗೆ ಒಂದು ನಾನು ಮಾಡಿ ಸ್ವಲ್ಪ ನೀರು ಹಾಕಿ ಇದು ಮಾಡಿ ಎಲ್ಲ ಹೋಗುದು. ಇದು ಮಾರ್ಲಿಕ್ಕೆ ಅಂತಲ್ಲ, ನಮ್ಮ ಮನೆಗೆ ಮತ್ತೆ ನಮ್ಮ ನೆರೆಕರೆಯವರಿಗೆ, ಕುಟುಂಬಸ್ಥರಿಗೆ ಎಲ್ಲರಿಗೂ ಕೊಡುದು ಜಾಸ್ತಿ. ಆದ್ರೆ ಒಂದು ನಮ್ಗೆ ಒಂದು ಹವ್ಯಾಸ. ಈ ಪಪ್ಪಾಯಿ ಇದು. ಒಂದು ಸಾಧಾರಣ ಒಂದು 2 ವರ್ಷ ಆಯ್ತು. ಒಳ್ಳೆ ಪಪ್ಪಾಯಿ ಕ್ವಾಲಿಟಿ.
ಒಳ್ಳೆ ಹೆಲ್ತಿ ಆಗಿದೆ ಅಲ್ಲ ನೋಡ್ಲಿಕ್ಕೆ?
ಹೌದು.
ನೋಡಿ ಸ್ನೇಹಿತರೆ, ಇದರದೊಂದು ಹೆಲ್ತ್ ನೋಡಿ. ನೋಡಿ, ಇದು ಹಣ್ಣಾಗಿದೆ, ಇಲ್ಲಿಂದ ಹೂವಿದೆ, ಅಲ್ಲಿವರೆಗೆ ಎಲ್ಲ ವೆರೈಟಿಯ ಇದರಲ್ಲಿ ಇರ್ತದೆ. ಸರ್, ಇದನ್ನು ತುಂಬಾ ಜನರು ಹೊರಗಡೆಯಿಂದ ಪೇಟೆಯಿಂದೆಲ್ಲ ತಂದು ಮಾಡ್ತಾರೆ. ಇದು ಸುಲಭದಲ್ಲಿ ಆಗ್ತಾ ಇಲ್ಲ ನಮ್ಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಹೌದು, ಏನು.
ಖರ್ಚಿಲ್ಲ.
ಅಲ್ಲ?
ಹೌದು.
ಏನ್ ಗೊಬ್ಬರ ಹಾಕ್ತೀರಿ ಇದಕ್ಕೆಲ್ಲ?
ಇದಕ್ಕೆಲ್ಲ ಹಟ್ಟಿ ಗೊಬ್ಬರ ಹಾಕುದು. ಮತ್ತೆ ಸ್ವಲ್ಪ ನರ್ಸರಿಯಿಂದ ಕಾಂಪೋಸ್ಟ್ ಇದು ತಂದು ಹಾಕುದು. ಹೆಚ್ಚಾಗಿ ನಾವು ಹಟ್ಟಿ ಗೊಬ್ಬರನೇ ಇದು ಮಾಡುದು. ಇಲ್ಲಿ ನಮ್ಗೆ ಈಗ ಧಾರಾಳ ಸಿಗ್ತದೆ. ಬಾಳೆ ಗಿಡ. ಕೆವೆಂಡಿಸ್ ಅಂತ.
ಕೆವೆಂಡಿಸ್.
ಹೌದು.
G9 ಇದು.
ಹೌದು, ಇನ್ನು ಒಂದು ವರ್ಷ ಆಯ್ತು, ಒಂದು ವರ್ಷ 2 ತಿಂಗಳಾಯ್ತು ನೋಡ್ಬೇಕು.
ಈ ಸಲ ಮಳೆಗಾಲಕ್ಕೆ ಗೊನೆ ಬಿಡ್ತದೆ ಇದು.
ಹಾ, ಬಿಟ್ಟು ಬಿಡ್ತದೆ.
ಹೆಲ್ದಿ ಆಗಿದೆ.
ಹೌದು.
ಅಲ್ಲ?
ಆಗಿದೆ.
ಇಲ್ಲಿ ಸೋರೆಕಾಯಿ ಹಾಕಿದಿರಿ.
ಸೋರೆಕಾಯಿ ಇದು. ಇದು ಸಹ ಒಂದು 3 ತಿಂಗಳಾಯ್ತು ಹಾಕಿ.
ಹಾ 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 ಒಳ್ಳೆ ವೆರೈಟಿ ಇದು.
ಈಗ ಜಸ್ಟ್ ಬಂದಿದೆ. ಹೌದು.
ಸಣ್ಣ ಸಣ್ಣದಾಗಿ ಆಗ್ತದಲ್ಲ?
ಸಣ್ಣದಾಗಿದೆ.
ತೊಂಡೆಕಾಯಿಗೆ ಚಪ್ಪರ ಹಾಕ್ಲಿಲ್ವಾ?
ತೊಂಡೆಕಾಯಿಗೆ ಚಪ್ಪರ ಹಾಕ್ಲಿಲ್ಲ, ಜಸ್ಟ್ ಅದು ಹಾಕಿ ಬಿಟ್ಟದ್ದು. ತೊಂದ್ರೆ ಇಲ್ಲ, ಸಾಧಾರಣ ಬರ್ತದೆ ಒಂದು 4-5 ದಿವಸಕ್ಕೆ ನಮ್ಗೆ ಸಾಧಾರಣ ಮನೆಗೆ. ಇದು ಹಲಸಿನ ಗಿಡ. ಇದು ಥೈಲ್ಯಾಂಡ್ ಇಂದ ನಮ್ಮೊಬ್ಬರು ಸ್ನೇಹಿತರು ತಂದದ್ದು ಹಣ್ಣು. ಅದು ಈಗ ಅವರು ಉಡುಪಿಯಲ್ಲಿ ಒಂದು ಫಾರ್ಮ್ ಹೌಸ್ ಮಾಡಿದ್ದಾರೆ. ವರ್ಷ ಒಂದು ಎರಡು ಮೂರು ಕಾಯಿ ಆಯ್ತು, ಈಗ ಅದು ಹೋಯ್ತು.
ಮುಂದಿನ ವರ್ಷಕ್ಕೆ ಆಗ್ಬೋದು.
ಮುಂದಿನ ವರ್ಷಕ್ಕೆ ಆಗ್ಬೋದು.
ಕರೆಕ್ಟ್.
ಒಳ್ಳೆ ಬಂದಿದೆ. ಸಾಧಾರಣ ನಾನು ಮತ್ತೆ ಒಂದು ಎರಡು ಎರಡು ವರ್ಷ ಆಯ್ತು. ಇದು ನಾನು ಪ್ರತಿ ವರ್ಷ ಒಂದು 8-10 ವರ್ಷದಿಂದ ನಡ್ತಾ ಬಂದಿದ್ದೇನೆ.
ಊರಿನ ಅಲಸಂಡೆ ಅಲ್ಲ ಇದು?
ಊರಿನ ತುಂಬಾ ಒಳ್ಳೆ ಆಗ್ತದೆ. ಈಗ ಆಯ್ತು, ಈಗ ಒಂದು 3-4 ತಿಂಗಳಾಯ್ತು ಇದು ಮಾಡಿ.
ಹೌದಾ?
ಹೌದು.
4 ತಿಂಗಳಿಂದ ಆಗ್ತದೆ ಅಲ್ಲ?
4 ತಿಂಗಳು ಆಗ್ತದೆ.
ಒಳ್ಳೆ ಹೂ ಆಗ್ತಿದೆ, ಪುನಃ ಆಗ್ಬೋದು.
ಆಗ್ಬೋದು.
ಇದಕ್ಕೆ ಪುನಃ ಸೆಗಣಿ ಎಲ್ಲ ಹಾಕಿದಿರಿ.
ಹೌದು, ಸೆಗಣಿ.
ಒಣಗಿದ ಸೆಗಣಿ ಎಲ್ಲ?
ಹೌದು.
ಅಲ್ಲಿ ಒಣಗಿರ್ತದೆ. ಅರಳಿ ಬಾಳೆ ತುಂಬಾ ಚೆನ್ನಾಗಿ ಆಗಿದೆ ಇದು.
ಹೌದು.
ಯಾಕಂದ್ರೆ ಈ ಟೈಪ್ ಅಲ್ಲಿ ಬರುದಿಲ್ಲ. ನಾನು ದಂಡೆಲ್ಲ ತೋರ ತೋರ ಬರ್ತದೆ.
ಇದು ಲಾಸ್ಟ್ ಜನವರಿಯಲ್ಲಿ ನಾವು.
ಹೌದಾ?
ಹೌದು.
ಒಂದು ವರ್ಷದಲ್ಲಿ ಆಗಿದ್ದ?
ಒಂದು ವರ್ಷ.
ಈ ಸಲ ತುಂಬಾ ಕಂದು ಬಿಟ್ಟಿದೆ.
ಎರಡು ಮೂರು ನಾನು ಇದು ಮಾಡಿದೆ, ಯೂಸ್ ಮಾಡಿದ್ದೆ.
ಹೌದಾ?
ಆಗಿತ್ತು, ಮೂರು ಕೊನೆ ಆಯ್ತು, ನಾಲ್ಕನೇ ಕೊನೆ.
ಆದ್ರೂ ಇದು ಬಿಸಿಲದ್ದಲ್ಲ, ಇದು ಹಣ್ಣಾಗ್ಲಿಕ್ಕೆ ಆಯ್ತು ಅಂತ ಅನಿಸುದು ನನಗೆ. ಹೌದು ನೋಡಿ, ಹೊಡೆಯುತ್ತದೆ. ನಾನು ಬಿಸಿಲಿಂದ ಅಂದ್ಕೊಂಡೆ, ಬಿಸಿಲಿಂದ ಹಾಗೆ ಕಾಣ್ತಾ ಇರೋದು.
ಟೈಮ್ ಆಯ್ತು ಈಗ.
ಮುಳ್ಳು ಸೌತೆ.
ಮುಳ್ಳು ಸೌತೆ ಹೇಳ್ತೇವಲ್ಲ ಅದು. ಲಾಸ್ಟ್ ಟೈಮ್ ನಾನು ಸಾಧಾರಣ ಮಾಡಿದ್ದೆ, ತುಂಬಾ ಆಯ್ತು ಲಾಸ್ಟ್ ಟೈಮ್. ಈಗ ನೋಡಿ, ಈಗ ಬಂದಿದೆ ನೋಡಿ ಒಂದು. ಇಲ್ಲಿ ಸಹ ಉಂಟು, ಇಲ್ಲಿ ಒಂದು.
ಒಂದೊಂದು ಆಗಿದೆ ಈಗ.
ಒಂದೊಂದು ಆಗಿದೆ, ಹೌದು.
ಅಲ್ಲ?
ಹೋದ ವರ್ಷ ನಾವು ತುಂಬಾ ಮಾಡಿದ್ದೇವೆ. ಸಾಧಾರಣ ಒಂದು 250 ಏನೋ ಹಾಕಿತ್ತು ನಮ್ಮಲ್ಲಿ, ಹೈಬ್ರಿಡ್ ಅದು. ಹೌದು.
ಇದು ನಾವು ಮೊನ್ನೆ ಕೊಟ್ಟದಂತಲ್ಲ?
ಕೊಟ್ಟದ್ದು ಊರಿನ. ನೋಡ್ಬೇಕು ಈಗ.
ಇದು ಬರ್ತದೆ. ಇದಕ್ಕೆ ಸ್ವಲ್ಪ ಚಪ್ಪರ ಏನಾದ್ರು ಹಾಕಿ.
ನೋಡುವ.
ಚಪ್ಪರ ಹಾಕಿದ್ರೆ ಚಂದ ಬರ್ತದೆ ಇದು.
ಹೌದು, ಬಳ್ಳಿಗೆ ಸ್ವಲ್ಪ ಇದು ಹಾಕಬೇಕು.
ಹೀರೆ.
ಹೀರೆಕಾಯಿ.
ಹೀರೆ, ಇದಕ್ಕೂ ಚಪ್ಪರ ಇಂಪಾರ್ಟೆಂಟ್.
ಹೌದಾ?
ಹೌದು, ಚಪ್ಪರ ಅಂದ್ರೆ ಇದು ಮೇಲೆ ಮೇಲೆ ಬಿದ್ದಾಗ ಬರುದು ಬಾರಿ ಕಡಿಮೆ.
ಹಾ ಹಾ ಹಾ
ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಹೀರೆಕಾಯಿ ಆಗಿರುವಂತದ್ದು. ಅದಕ್ಕೆ ಸ್ವಲ್ಪ ಯಾವುದಕ್ಕೂ ಈ ಬಳ್ಳಿಗಳಿಗೆಲ್ಲ ಸ್ವಲ್ಪ ಚಪ್ಪರ ಕೊಟ್ಟಾಗ ಗಾಳಿ ತಾಗದಾಗ ಚೆನ್ನಾಗಿ ಆಗ್ತದೆ.
ಹ್ಮ್ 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 ಹಾ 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 ಅಲ್ವಾ? ಇದು ನೋಡಿ, ಇದು ಪೈನಾಪಲ್. ಇದು ನಮ್ಮ ಸೋನ್ಸ್ ಇದೆ ಅಲ್ಲ, ಸೋನ್ಸ್ ಇಂದ ತಂದ ಒಂದು ಗಿಡ. ಇದು ಸಾಧಾರಣ ನಮ್ಮ 20-22 ವರ್ಷದಿಂದ ಆಗ್ತಾ ಇದೆ.
ಆಗ್ತಾ ಇದೆ.
ಮೊದಲು ಒಂದು ಗಿಡ ಇದ್ದದ್ದು, ಈಗ ಸಾಧಾರಣ ನಮ್ಮ ಒಂದು 40 ಗಿಡ ತನಕ ಇದೆ. ಒಳ್ಳೆ ಹೌದು, ದೊಡ್ಡದಾಗ್ತದೆ, ಇನ್ನೂ ಸಹ ದೊಡ್ಡದಾಗ್ತದೆ.
ದೊಡ್ಡದಾಗತ್ತಲ್ಲ ಇದು?
ಒಳ್ಳೆ ಜ್ಯೂಸ್ ಬರ್ತದೆ, ಮತ್ತೆ ಒಳ್ಳೆ ಆರೋಗ್ಯಕ್ಕೆ ಒಳ್ಳೇದು.
ಅಲ್ಲ?
ಯಾವುದು ಇದರಲ್ಲಿ ಕೆಮಿಕಲ್ ಏನು ಇಲ್ಲ.
ಕರೆಕ್ಟ್.
ಹೌದು, ಈಗ ಮಾರ್ಕೆಟ್ ಅಲ್ಲಿ ನಿಮ್ಗೆ ಎಲ್ಲ ಕೆಮಿಕಲ್ ಹಾಕಿದಂತದ್ದು ಮತ್ತೆ ಕಲರ್ ಹಾಕುವಂತದ್ದು ಸಿಗಬಹುದು. ಇದರಲ್ಲಿ ನಿಮ್ಗೆ ಏನು ತೊಂದರೆ ಇಲ್ಲ.
ಅಲ್ಲ.
ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ತುಂಬಾ ವರ್ಷ ಆಗ್ತದೆ. ಅಲ್ಲಿ ಸಹ ಹಾಕಿದ್ದೇನೆ, ಆ ಸೈಡ್ ಸಹ ನಡೆದಿದ್ದೇವೆ ನಾವು. ಇದು ಪ್ರತಿ ವರ್ಷ ನಾವು ಅದು ಒಂದು ಗಿಡ ಹಾಗೆ ಇದರ ಸಾಧಾರಣ ಒಂದು ನಾಲ್ಕು ಐದು ಗಿಡ ಆಗ್ತದೆ. ಅದನ್ನು ಬಂದು ನಾವು ಇದು ತೆಗೆದು ಬೇರೆ ಮಾಡಿ ಇದು ನಡೆದು ಬರಬೇಕು.
ಇದ್ರಲ್ಲಿ ಯಾವ್ದೆಲ್ಲ ಗಿಡ ಬರ್ತದೆ?
ಇದರಲ್ಲಿ ಒಂದು ನೋಡಿ, ಇದು ಗಿಡ ಇಲ್ಲಿ ಬರ್ತದೆ. ಈಗ ಒಂದು ನಾಲ್ಕು ಐದು ಗಿಡ ಬರ್ತದೆ.
ಇದು ತುದಿಯು ಒಂದು ಗಿಡ ಆಗ್ತದೆ.
ಹೌದು, ಇಲ್ಲಿ ಸಹ ಒಂದು ಗಿಡ ಆಗ್ತದೆ. ಯಾವುದು ಜಾಗ ಇಲ್ಲ, ಇದು ವೇಸ್ಟ್ ಜಾಗ.
ಅಲ್ಲ.
ಹೌದು, ಇದು ಒಂದು ಪಪ್ಪಾಯ ಇದು. ಪಪ್ಪಾಯ ಅಂದ್ರೆ ಇದು ನಾವು ಲಾಸ್ಟ್ ಟೈಮ್ ಸಹ ತುಂಬಾ ಪಪ್ಪಾಯ ಹಾಕಿತ್ತು. ಇದೊಂದು ಬೇರೆ ವೆರೈಟಿ.
ಆಗ ತೋರಿಸಿದ್ರಲ್ಲ ಅದಲ್ವಾ?
ಹೌದು, ಅದು ಬೇರೆ. ಇದು ಬೇರೆ. ಇದು ಸಾಧಾರಣ ನಿಮ್ಗೆ ಒಂದು 3 ಕೆಜಿ, 3.5, 4 ಕೆಜಿ ತನಕ ಆಗ್ತದೆ ಒಂದೊಂದು. ಉದ್ದ ಉದ್ದದ ಆಗ್ತದೆ.
ಹಾ ಹಾ ಹಾ
ಒಳ್ಳೆ ಕಲರ್ಸ್ ಆಗ್ತದೆ. ಎಲ್ಲ ಹಣ್ಣಾಗ್ಬೇಕು.
ಅಲ್ಲ.
ಹಣ್ಣಾಗಿದ್ರೆ ನಿಮ್ಗೆ ಸಿಹಿ ಆಗ್ತದೆ. ಇದು ಸಹ ವೇಸ್ಟ್ ಜಾಗ ನೋಡಿ.
ಅಲ್ಲ.
ಇದು ಬದನೆ, ಈ ಅರಿವೆ, ಈ ಟೊಮಾಟೊ ಎಲ್ಲ ಆಗ್ತದೆ. ಅಲ್ಲಿ ನೋಡಿ, ಅಲ್ಲಿ ಒಂದು ಸೌತೆಕಾಯಿ, ಯಾವುದು ಸಾಂಬಾರಿಗೆ ಯೂಸ್ ಮಾಡುವಂತದ್ದು.
ಅರಿವೆ.
ಹೌದು.
ಇದು ತೆಂಗಿನ.
ಇದು ತೆಂಗಿನ ಹೊಡೆದ.
ಹಾ, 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 ಹಾ. ಬಾರಿ ಆಕಾಶದ ಎತ್ತರಕ್ಕೆ ಹೋಗಿದೆ ಅಲ್ಲ?
ಹೌದೌದು, ಯಾವುದು ನಮ್ಗೆ ಜಾಗದ ಯಾವ್ದು ಇಲ್ಲ. ಯಾವ ಯಾವ ಜಾಗ ಸಿಕ್ಕಿದ್ರೆ ಅದರಲ್ಲಿ ಮಾಡುದು. ಇದು ಅಂದ್ರೆ ನಾವು ಎಂತ ಹೇಳ್ತೇವೆ, ಚಗುತ್ರ, ಚಗುತ್ರ ಅಂತ ಹೇಳ್ತೇವಲ್ಲ.
ಉಪ್ಪಿನಕಾಯಿದಾ? ಚಕೋತ.
ಚಗೋತ, ಚಗೋತ. ಇದು ಫಸ್ಟ್ ಟೈಮ್ ಆದದ್ದು. 8-10 ವರ್ಷ ಆಯ್ತು ಮರಕ್ಕೆ.
ಹೌದಾ?
ಫಸ್ಟ್ ಟೈಮ್ ಈಗ ಫಸಲ್ ಬಂದದ್ದು.
ಇದಕ್ಕೆ ಏನಿಲ್ಲ, ಸುಮ್ಮನೆ
ಏನಿಲ್ಲ, ಇದು ಯಾವ್ದಿಲ್ಲ, ಸ್ವಲ್ಪ ನೀರ್ ಹಾಕಿ ಬಿಟ್ರೆ ಆಯ್ತು.
ಅಲ್ಲ.
ಅಗತ್ಯ ಇಲ್ಲ ನೀರಿದ್ದು ಸಹ.
ಇದೀಗ ಫಸ್ಟ್ ಫಲವ?
ಹೌದು, ಫಸ್ಟ್ ಅಂದ್ರೆ ಒಂದು ಮೂರ್ ನಾಲ್ಕು ಆಯ್ತು.
ಹೇಗಿದೆ ಟೇಸ್ಟ್?
ಒಳ್ಳೆ ಒಳ್ಳೆ ಟೇಸ್ಟ್ ಉಂಟು.
ಸರ್, ಸಹಜವಾಗಿ ಈಗ ನಮ್ಮ ಮುಸ್ಲಿಂ ಸಮುದಾಯದಲ್ಲಿ ನಾನ್ ವೆಜ್ ಅನ್ನು ಹೆಚ್ಚು ಉಪಯೋಗ ಮಾಡ್ತಾರೆ. ತರಕಾರಿ ಕಡಿಮೆ ಉಪಯೋಗ ಮಾಡೋದು. ಆದ್ರೆ ನೀವು ಮನೆಗೆ ಬೇಕಾದಷ್ಟು ತರಕಾರಿ ಮನೆಯಲ್ಲೇ ಬೆಳಿತೀರಿ. ಏನ್ ಇದಕ್ಕೆ ರೀಸನ್? ಯಾಕೆ ಬೆಳಿಬೇಕು ಅಂತ ಅನಿಸ್ತಾ ನಿಮ್ಗೆ?
ಅಲ್ಲ, ಈಗ ಹೆಚ್ಚಾಗಿ ನೋಡಿದರೆ ಎಲ್ಲ ಕಡೆ ಮುಸ್ಲಿಮ್ಸ್ ಹೆಚ್ಚಾಗಿ ನಾನ್ ವೆಜ್ ಮಾಡುದು. ನಮ್ಗೆ ಸ್ವಲ್ಪ ವೆಜ್ ಅಲ್ಲಿ ಜಾಸ್ತಿ ಇಂಟ್ರೆಸ್ಟ್. ಸಹ ನಮ್ಗೆ ಮನೆಯಲ್ಲಿ ಮಾಡುವಂತದ್ದು, ಅದು ಯಾವುದು ಕೆಮಿಕಲ್ ಏನು ಉಪಯೋಗ ಇಲ್ಲದೆ. ನಾವು ಈಗ ಮಾರ್ಕೆಟ್ ಅಲ್ಲಿ ಹೋಗುವಾಗ ಎಲ್ಲ ಕೆಮಿಕಲ್ ಇಂದ ತುಂಬಿರುತ್ತದೆ. ಫ್ರೂಟ್ಸ್ ಆಗಲಿ, ತರಕಾರಿ ಆಗಲಿ, ಯಾವುದು ಆಗಲಿ. ಇದು ನಾವು ಮನೆಯಲ್ಲಿ ನಮ್ಮ ಕೈಯಿಂದ ಮಾಡಿದ್ದು. ಅದರದ್ದೊಂದು ರುಚಿಯೇ ಬೇರೆ.
ಅಲ್ಲ.
ಹೌದು.
ಕರೆಕ್ಟ್.
ಗೊತ್ತಾಯ್ತಲ್ಲ?
ಹೌದೌದೌದೌದು.
ಅದನ್ನೊಂದು ನಮ್ಗೆ ಮೊದಲಿಂದಲೂ ತರಕಾರಿಯಿಂದ ತುಂಬಾ ಇಂಟ್ರೆಸ್ಟ್. ಹಾಗೆ ಅದಕ್ಕೆ ವೇಸ್ಟ್ ಜಾಗ ಅಲ್ಲಲ್ಲ, ನೋಡುವ ಅಂತ ಇದು ಮಾಡಿದ್ದು. ನಾವೇನು ಮಾರ್ಲಿಕ್ಕೆ ಏನು ಮಾಡಿಲ್ಲಲ್ಲ, ನಾವು ಈಗ ಒಂದು ಹವ್ಯಾಸ.
ಅಲ್ಲ.
ಹೌದು.
ಇಡೀ ವರ್ಷಕ್ಕೆ ಬೇಕಾದಷ್ಟು ಆಗ್ತದೆ.
ವರ್ಷಕ್ಕಂದ್ರೆ ಈ ಮಳೆಗಾಲದಲ್ಲಿ ಇಲ್ಲಿ ಆಗುದಿಲ್ಲ. ಮಳೆಯಲ್ಲಿ ತುಂಬಾ ನೀರೆಲ್ಲ ಬರ್ತದೆ.
ಮಳೆ ಸ್ವಲ್ಪ ಕಷ್ಟ ಆಗ್ತದಲ್ಲ.
ನಾವು ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಮಳೆಯಲ್ಲಿ. 2-3 ತಿಂಗಳು ಏನು ಆಗುದಿಲ್ಲ. ಮಳೆ ಅಂದ್ರೆ ಇಲ್ಲಿ ಎಲ್ಲ ಒಸರು ಇರ್ತದೆ.
ಹಾ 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 ಹಾ
ಗಿಡಗಳೆಲ್ಲ ಇದಾಗ್ತದೆ.
ಅಲ್ಲ.
ಬೇಸಿಗೆಯಲ್ಲಿ ತೊಂದರೆ ಇಲ್ಲ. ಅಕ್ಟೋಬರ್ ನಿಂದ ಸ್ಟಾರ್ಟ್ ಮಾಡ್ತೇವೆ ನಾವು. ಜೂನ್ ತನಕ ಯಾವುದೆಲ್ಲ ಅದೆಲ್ಲ ಮಾಡಿ.
ಬೇಕು ಅದನ್ನೆಲ್ಲ ಮಾಡ್ತೇವೆ.
ನೋಡಿ, ಇದು ಖಾಲಿ ಜಾಗ ಮನೆ ಪಕ್ಕದಲ್ಲಿ. ಅದು ನಾನು ಆಗ ಮೊದಲು ತೋರಿಸಿದ ನಮ್ಮ ಹಿಂದ್ಗಡೆ ಗದ್ದೆ ಇರುವಂತದ್ದು. ಇದು ನಮ್ಮ ವೇಸ್ಟ್ ಜಾಗೆಯಲ್ಲಿ ನೋಡಿ, ಈ ಬೆಂಡೆಕಾಯಿ ಎಲ್ಲ ಮಾಡಿದ್ದು. ಇದರ ಒಟ್ಟಿಗೆ ನಾವು ದೊಣ್ಣೆ ಮೆಣಸು, ಕ್ಯಾಪ್ಸಿಕಮ್ ಹೇಳ್ತೇವಲ್ಲ, ಅದನ್ನು ಮಾಡಿದ್ದೇವೆ. ಇದು ಸಾಧಾರಣ ಒಂದು ಈಗ 8-10 ಗಿಡ ಇದೆ.
ಸಣ್ಣ ಸಣ್ಣ ಗಿಡದಲ್ಲಿ ಆಗಿದೆ.
ಸಣ್ಣ ಗಿಡದಲ್ಲಿ ಆಗಿದೆ. ಈಗ ಒಂದು 2 ತಿಂಗಳಾಯ್ತು. ಇದು ಮೆಣಸು.
ಬ್ಯಾಡಗಿ.
ಬ್ಯಾಡಿಗೆ ಮೆಣಸು. ಈ ಪದಾರ್ಥಕ್ಕೆಲ್ಲ ಯೂಸ್ ಮಾಡುವಂತದ್ದು. ಮತ್ತೊಂದು ನೋಡಿ, ಇದು ಸಾಂಬಾರಿಗೆ ಅಂತ ಹಾಕುವಂತದ್ದು.
ಸಣ್ಣ ಒಂದು ಮೆಣಸು ತೋರಿಸಿ ನೋಡು, ಒಂದು ಮೆಣಸು ತೆಗೀರಿ ನೋಡು ಅದರಲ್ಲಿ.
ಇದು ನೋಡಿ, ಇದಕ್ಕೇನು ಹೇಳುದು? ಗುಂಡು ಮೆಣಸ?
ಗುಂಡು ಮೆಣಸು ಸಾಂಬಾರಿಗೆಲ್ಲ ಹಾಕ್ತೇವಲ್ಲ.
ಚೆನ್ನಾಗಿ ಆಗ್ತದಲ್ಲ?
ಚೆನ್ನಾಗಿ ಆಗ್ತದೆ. ಫಸ್ಟ್ ಟೈಮ್ ಹಾಕಿದ್ದು.
ಹಾ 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 ಅಲ್ಲ.
ನೋಡ್ಬೇಕು ಈಗ ಹೇಗೆ ಬರ್ತದೆ ಅಂತ.
ನೋಡಿ ಸ್ನೇಹಿತರೆ, ಕಡಿಮೆ ಜಾಗ ನೋಡಿ. ಈ ಜಾಗ ನೋಡಿದ್ರೆ ಇಲ್ಲಿ ಸರ್ 100 ಸ್ಕ್ವೇರ್ ಫೀಟ್ ಇಲ್ಲ ಅಲ್ಲ ಇದರಲ್ಲಿ?
ಇಲ್ಲ ಇಲ್ಲ.
ಒಂದು 70 ಸ್ಕ್ವೇರ್ ಫೀಟ್ ಇರ್ಬೋದು. ಅದ್ರಲ್ಲಿ ನೋಡಿ, ಒಂದು ನೆರಳಿದೆ, ಕಾಂಪೌಂಡ್ ಇದೆ ಮೇಲ್ಗಡೆ. ಆದ್ರೆ ಇದರಲ್ಲಿ ಈ ರೀತಿ ಗಿಡಗಳನ್ನು ಹಾಕಿದ್ದಾರೆ ನೋಡಿ. ವೈಟ್ ಬೆಂಡೆ ಇಲ್ಲಿ ಎರಡು ಬಂದಿದೆ ಗೆಲ್ಲುಗಳು, ಎರಡರಲ್ಲಿ ಎರಡಾಗಿದೆ. ಆಮೇಲೆ ಇಲ್ಲೊಂದು ಗೆಲ್ಲು ಬಂದಿದೆ, ಅಲ್ಲಿ ಮೂರಾಗಿದೆ, ಇಲ್ಲೊಂದಾಗಿದೆ, ನಾಲ್ಕಾಗಿದೆ. ತುದಿಯಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಐದಾಗಿದೆ. ಕಡಿಮೆ ಜಾಗದಲ್ಲಿ ಚೆನ್ನಾಗಿರುವಂತಹ ಕೃಷಿಯನ್ನು ಮಾಡಿದ್ದಾರೆ. ಸೆಗಣಿ ಎಲ್ಲ ಹಾಕಿರುವಂತದ್ದು ಭೂಮಿಯನ್ನು ನೋಡುವ ಗೊತ್ತಾಗ್ತದೆ ಸಾವಯವ ಹೇಗಿದೆ ಅನ್ನುವಂಥದ್ದು.
ಇದು ಮಲ್ಲಿಗೆ. ಮಲ್ಲಿಗೆ ಅಂದ್ರೆ ನಮ್ಮ ಉಡುಪಿ ಶಂಕರ್ಪುರ ಮಲ್ಲಿಗೆ ಹೇಳ್ತೇವಲ್ಲ. ಹೌದು, ಈಗ ಎಲ್ಲ ತುಂಬಾ ಬೆಲೆ ಇದೆ ಇದಕ್ಕೆ. ಏನಿಲ್ಲ, ವೇಸ್ಟ್ ಜಾಗದಲ್ಲಿ ಇದು ಮಾಡುದು. ನಾವು ಲಾಸ್ಟ್ ಟೈಮ್ ಒಂದು 8-10 ಗಿಡ ಮಾಡಿದ್ದೇವೆ. ಇನ್ನು ಸಹ ನಾಲ್ಕು ಗಿಡ ಚಟ್ಟಿಯಲ್ಲಿ ಹಾಕಿದ್ದೇವೆ.
ಚಟ್ಟಿಯಲ್ಲಿ ಹಾಕಿದ್ದಾರೆ.
ಹೌದು, ಇನ್ನು ಆ ಸೈಡ್ ಸಹ ಕೆಲವು ಒಂದು ದೊಡ್ಡ ಗಿಡ ಉಂಟು, ಒಂದು 4 ವರ್ಷ ಆಯ್ತು. ಇದೆಲ್ಲ ನೋಡಿ, ಒಂದು 2-3 ತಿಂಗಳ ಮೊದಲು ಇದು ಮಾಡಿದ್ದು.
ಎಷ್ಟಾಗ್ತದೆ ಒಂದು ದಿನಕ್ಕೆ?
ದಿನಕ್ಕೆ ಅಂದ್ರೆ ಹೇಳಲಿಕ್ಕೆ ಆಗುದಿಲ್ಲ, ಒಮ್ಮೊಮ್ಮೆ ಹೆಚ್ಚಾಗ್ತದೆ. ಒಂದು ಸಾಧಾರಣ ಮುಕ್ಕಾಲು ಚೆಂಡು, ಒಂದು ಚೆಂಡು ತನಕ ಆಗ್ತದೆ. ಗಿಡ ದೊಡ್ಡದಾದ ಹಾಗೆ ಮಲ್ಲಿಗೆ ಸಹ ವೆರೈಟಿ ಸಹ ತುಂಬಾ ಬರ್ತದೆ.
ಅಲ್ಲ?
ಹೌದು.
ಕಾಂಪೌಂಡ್ ಪಕ್ಕದಲ್ಲಿ ಯಾವ್ದಾದ್ರು ವೇಸ್ಟ್ ಗಿಡ ನೆಡೋದಕ್ಕಿಂತ ಇದು ಗಿಡ ನೆಟ್ಟರೆ ಚಂದ ಅಲ್ಲ?
ಕಾಂಪೌಂಡ್ ಪಕ್ಕದಲ್ಲಿ. ಹೌದೌದು. ಇದನ್ನು ಈಗ ನಾವು ಹೂ ತೆಗಿಲಿಕ್ಕೆ ಇದೆ ಈಗ, ಇದು ಪೇಟೆಗೆ ಕೊಡ್ಬೇಕು. ಇವತ್ತು ಸ್ವಲ್ಪ ಲೇಟ್ ಆಯ್ತು. ಹೌದು.
ಹೇಗಿದೆ ಮಾರ್ಕೆಟ್ ಎಲ್ಲ?
ಮಾರ್ಕೆಟ್ ಅಲ್ಲಿ ನಿನ್ನೆ ಸ್ವಲ್ಪ ಕಡಿಮೆ ಇತ್ತು. ಮೊನ್ನೆ 900, 850.
ಹೌದಲ್ಲ?
ಹೌದು. ನಿನ್ನೆ 450 ಇತ್ತು. ಅದು ಹೇಳಲಿಕ್ಕೆ ಆಗುದಿಲ್ಲ.
ವೇರಿಯೇಷನ್ ಇರ್ತದೆ.
ಡೈಲಿ ಇದು ಮೇಲೆ ಕೆಳಗೆ ಆಗ್ತದೆ.
ತೆಂಗಿನ ಬುಡದಲ್ಲಿ ಹಾಕಿದ್ರಿ?
ಹೌದು, ತೆಂಗಿನ ಬುಡದಲ್ಲಿ ಸುವರ್ಣ ಗೆಡ್ಡೆ. ಇದು ಸಹ ಆಗ್ತದೆ. ಏನು ಹೌದು, ಏನು ಇದಕ್ಕೆ ಹೌದು, ನೋಡಿ, ಈಗ ತೆಂಗಿನ ಬುಡಕ್ಕೆ ನೀರು ಹಾಕ್ತೇವೆ.
ಇದು ಸುವರ್ಣ ಗೆಡ್ಡೆ. ಇಲ್ಲಿ ಜೀರಿಗೆ ಮೆಣಸು.
ಅದಕ್ಕೆ ಅಂತ ಸ್ಪೆಷಲ್ ಆಗ್ಲಿಕ್ಕೆ ಇಲ್ಲ, ಏನಿಲ್ಲ, ಅದರಲ್ಲೇ ಹೋಗ್ತದೆ.
ಹೌದೌದು.
ಹೌದು.
ಹಳೆ ಕಾಲದ ಮನೆ.
ಹಳೆ ಹಳೆ.
ಹಂಚಿನ ಮನೆ.
40 ವರ್ಷ ಆಯ್ತು.
ಈಗೆಲ್ಲ ಟೆರಿಸ್ ಮನೆಗಳ, ಸೆಕೆಯಲ್ಲಿ ಕೂರ್ಲಿಕ್ಕೆ ಆಗುದಿಲ್ಲ.
ಹೌದು, ಈಗ ಸ್ವಲ್ಪ ಇದು ಅವರದು, ನಮ್ಮ ಪಕ್ಕದವರದು.
ಇದು ಯಾರ್ದು ಇದು ಇಷ್ಟು? ಹಾ, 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 ಹಾ. ಭಯಂಕರ ಆಗಿದೆ ಇದು.
ಮರ ಅವರದು. ತೆಂಗಿನ ಇದು ಮಾವಿನಕಾಯಿ ನಮ್ಗೆ
ಇದು ನಮ್ಮ ಮನೆದ್ದು ಬಾವಿ. ಇದು ಒಂದು 30 ಅಡಿ ಆಳ ಉಂಟು. ಇದರಲ್ಲಿ ನೀರು ಕಂಪ್ಲೀಟ್ ಎಲ್ಲ ಇಡೀ ವರ್ಷ ಇರ್ತದೆ. ಏನ್ ತೊಂದರೆ ಇಲ್ಲ. ಮುಂಚೆ ಎಲ್ಲ ತುಂಬಾ ಜನರು ಬರ್ತಿದ್ರು ಇಲ್ಲಿ ನಮ್ಮ ನೀರು ಕೊಂಡು ಹೋಗ್ಲಿಕ್ಕೆ.
ನೀರಿಗ?
ನಮ್ಮ ಇಲ್ಲಿ 2-3 ಕಿಲೋಮೀಟರ್ ನಿಂದ ಬಂದು ಎಲ್ಲ ಇಲ್ಲಿ ಎಲ್ಲ ಬಟ್ಟೆ ಎಲ್ಲ ಒಗೆದು ಎಲ್ಲ ಹೋಗ್ತಿದ್ದರು.
ಎಷ್ಟು ವರ್ಷ ಆಗಿದೆ ಇದಕ್ಕೆ?
ಇದಕ್ಕೆ ಒಂದು 40 ವರ್ಷ ಆಯ್ತು.
40 ವರ್ಷ ಆಯ್ತಲ್ಲ?
45, 40 ವರ್ಷ, ಹೌದು, 40, 45.
ನಿಮ್ಮ ಹಿರಿಯರೇ ರೆಡಿ ಮಾಡಿದ್ದು ಇದು?
ಹೌದೌದು, ನಮ್ಮ ತಂದೆಯವರು. ತಂದೆಯವರು. ತಂದೆಯವರು ಸಹ ದುಬೈಯಲ್ಲಿ ಇದ್ದದ್ದು.
ಅಲ್ಲ?
ಹಾಗೆ.
ಆ ರೀತಿ ಅಡಿಯಿಂದ ಕಲ್ಲುಗಳನ್ನು ಕಟ್ಟಿದ್ದಾರೆ.
ಹೌದು ಹೌದು, ಎಲ್ಲ ಕಂಪ್ಲೀಟ್ ಕೆಳಗಿಂದ ಕಟ್ಟಿದ್ದು. ಎಲ್ಲ ಅಗೆಲ ಮಾಡಿ ಕಂಪ್ಲೀಟ್ ಕಲ್ಲು ಕಟ್ಟಿ ಎಲ್ಲ ಇಟ್ಟದ್ದು.
ನಿಮ್ಮ ಸಂಬಂಧಿಕರೆಲ್ಲ ಈ ರೀತಿ ಸಾವಯವ ಕೃಷಿ, ಕೈತೋಟ ಎಲ್ಲ ಮಾಡ್ತಾರೆ ಯಾರಾದ್ರು?
ಇದ್ದಾರೆ, ಅಲ್ಲಿ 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 ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಮೊದಲೆಲ್ಲ ಮಾಡ್ತಿದ್ದೆವು ನಾವು. ಮೊದಲು ಒಂದು ನಾನು 18 ವರ್ಷ ಇರುವಾಗ ನನಗೆ ಅದೇ ಬೆಳಿಗ್ಗೆ ಸಂಜೆ ಹೋಗಿ ಅಲ್ಲಿ ನಮ್ಮ ಇದರಲ್ಲಿ ಉಂಟಲ್ಲ, ಕೊಮೇರಿಯಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರುದು. ಮತ್ತೆ ದನಕ್ಕೆ ಹಟ್ಟಿಗೆ ಎಲ್ಲ ಇದು ಎಲೆ ಹಾಕಿ, ಮತ್ತೆ ಈ ಹಸುವಿಗೆ ಅಂತ ಅದು ಎಲ್ಲ ಕಟ್ ಮಾಡಿ ತರದು ತಂದು ಎಲ್ಲ ಹಾಕ್ತಿದ್ದೆವು.
ಹುಲ್ಲು
ಬಾರಿ ಗೊಬ್ಬರ ಎಲ್ಲ ನಮ್ಮ ಮನೆಯಲ್ಲಿ ಇರ್ತಿತ್ತು.
ಅಲ್ಲ.
ಈಗ ಹಸು ಏನಿಲ್ಲಲ್ಲ, ಏನು ಮಾಡುದು?
Correct.
ಗೊಬ್ಬರ ಸಹ ಕಡಿಮೆ ಆಗಿದೆ.
ನಾವು ದುಬೈಗೆ ಹೋದ ಮೇಲೆ ಏನಿಲ್ಲ.
ಓಕೆ ಸರ್, ಒಂದು ಉತ್ತಮವಾಗಿರೋ ಮಾಹಿತಿಯನ್ನು ಕೊಟ್ಟಿದ್ದೀರಿ ನಮ್ಗೆ. ಇದೆಲ್ಲ ನಾವು ಮಾಡೋದು ಯಾಕೆಂದ್ರೆ ಎಷ್ಟೋ ಜನರಿಗೆ ಒಂದು ಉಮೇದ್ ಬರ್ಲಿ, ಈ ರೀತಿ ಒಂದು ಮಾಡ್ತಾರಲ್ಲ.
ಹೌದು, ಮಾಡ್ಬೋದು, ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ.
ಅಲ್ಲ.
ನಮಗೆ ಒಂದು ಸ್ವಲ್ಪ ಇದು ಬೇಕು, ಹೌದು, ಇಂಟ್ರೆಸ್ಟ್ ಬೇಕು.
ಕರೆಕ್ಟ್ ಕರೆಕ್ಟ್
ಇಂಟ್ರೆಸ್ಟ್ ಬೇಕಾದ್ರೆ ಎಲ್ಲ ಮಾಡ್ಬೋದು. ನಾವು ಮುಂಚೆಯಿಂದ ಸಹ ನಮಗೆ ಇಷ್ಟ, ನಾವು ಬಾಳೆಹಣ್ಣು ಅದೆಲ್ಲ ಈ ಚಿಕ್ಕು ಎಲ್ಲ ಇಲ್ಲೇ ನಾವು ಮಾಡ್ತಿದ್ದೆವು.
ಅಲ್ಲ.
ಈಗ ಸ್ವಲ್ಪ ಇಲ್ಲಿ ಮನೆಯಲ್ಲಿ ಇದ್ದೇವಲ್ಲ, ಮಾಡುವ ಅಂತ. ಹಾಗೆ ಲಾಸ್ಟ್ ಒಂದು ವರ್ಷದಿಂದ ಅದಕ್ಕೆ ಸ್ವಲ್ಪ ಮಣ್ಣೆಲ್ಲ ಹಾಕಿ ಗದ್ದೆಗೆ ಎಲ್ಲ ಮಾಡುವ ಅಂತ. <laughs> ಒಂದು ವರ್ಷದಲ್ಲಿ ತುಂಬಾ ಇದಾಯ್ತು, ಇಂಪ್ರೂವ್ಮೆಂಟ್ ಆಗಿದ್ದೇವೆ ನಾವು.
ನಿಮ್ಮ ಹೆಸರು?
ಅಬ್ದುಲ್ ಸಲಾಂ ಅಂತ.
ಅಬ್ದುಲ್ ಸಲಾಂ. ನೀವು ಅಣ್ಣವರಂತ ಮಾತ್ರ ಹೇಳಿ.
ಅವರು ಅಬ್ದುಲ್ ಹಮೀದ್, ನಾನು ಅಬ್ದುಲ್ ಸಲಾಂ. ನಾವು ಇಬ್ಬರು ಅಣ್ಣ ತಮ್ಮಂದಿರು, ನಾವು ಒಟ್ಟಿಗೆ ಇರೋದು, ಜಾಯಿಂಟ್ ಫ್ಯಾಮಿಲಿ.
ಅಲ್ಲ.
ಹೌದು.
ಆ ರೀತಿ ಬಾರಿ ಕಡಿಮೆ ಈಗ.
ಹೌದು.
ಜಾಯಿಂಟ್ ಫ್ಯಾಮಿಲಿಗಳು ಕಡಿಮೆ ಆಗಿದೆ.
ಬಾರಿ ಕಡಿಮೆ. ನಾವೊಂದು ಮುಂಚೆ ಇದ್ದ ಸಹ ಒಟ್ಟಿಗೆ ಇದ್ದೇವೆ. ನಮ್ಮ ಮೂರು ಅಕ್ಕ ಇದ್ದಾರೆ, ತಂಗಿ ಅಕ್ಕ ಇದ್ದಾರೆ, ಅವರೆಲ್ಲ ಸೆಟಲ್ ಆಗಿದ್ದಾರೆ.
ಬೇರೆ ಬೇರೆ ಸೆಟ್.
ಒಳ್ಳೆ ಸೆಟ್ ಉಂಟು, ತೊಂದ್ರೆ ಇಲ್ಲ. ಇಲ್ಲಿ ಏನು ನಮ್ದು ಇಬ್ಬರದ್ದೇ.
ಅಲ್ಲ.
ನಾವೆಲ್ಲ ಒಟ್ಟಿಗೆ ಇದ್ದೇವೆ. ನನಗೆ ಎರಡು ಮಕ್ಕಳು, ಅವನಿಗೆ ಎರಡು ಮಕ್ಕಳು, ಅವನಿಗೆ ಎರಡು ಸಹ ಹೆಣ್ಮಕ್ಳು. ನನಗೆ ಒಂದು ಹೆಣ್ಣು, ಒಂದು ಗಂಡು.
ಹಾ ಹಾ ಹಾ.
ಒಂದು ಮಗ ಅಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ದಾನೆ. ಮತ್ತೆ ಮಗಳು ಫಾರ್ಮಸಿಸ್ಟ್, ದುಬೈ ಅಬುಧಾಬಿಯಲ್ಲಿ ಇದ್ದಾರೆ ಇಬ್ಬರು ಸಹ. ಹಾಗೆ ನಡೀತದೆ.
ಅಲ್ಲ.
ನಾನು ಒಂದು ಎಲೆಕ್ಟ್ರಿಕಲ್ ಕೆಲಸದಲ್ಲಿ ದುಬೈಯಲ್ಲಿ ಇದ್ದದ್ದು.
ಅಲ್ಲ.
ಹೌದು.
ಓಕೆ ಸರ್, ಧನ್ಯವಾದಗಳು ನಿಮ್ಗಿಬ್ಬರಿಗೂ ಕೂಡ.
ಆಯ್ತು. ಓಕೆ.